karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಶಿವಕುಮಾರ್ದು ಸಾವಿರಾರು ಎಕರೆ ಭೂಮಿ ಇದೆ. ಬೆಂಗಳೂರು ಸಿಟಿನಲ್ಲಿ ನೂರಾರು ಎಕರೆ ಜಾಗ ಇದೆ, ನೂರಾರು ಅಪಾರ್ಟ್ಮೆಂಟ್ಸ್ ಗಳಿದಾವೆ. ಅವ್ರ ಅದ್ರ ಕಡೆ ಕಣ್ಣೇ ಕಾಣಿಸೋದಿಲ್ಲ ಸರ್ಕಾರಕ್ಕೆ. ರಾಜಕಾರಣಿಗಳಿರ್ತವಲ್ಲ, ಆಮೇಲೆ ರಾಜಕಾಲುವೆಗಳಲ್ಲಿ, ಆ ಬೆಂಗಳೂರಿನ ರಾಜಕಾಲುವೆಗಳಲ್ಲಿ ಹಾಸ್ಪಿಟಲ್ಗಳು ಕಟ್ಟಿದ್ದಾರೆ ಶಾಮನೂರು ಶಿವಶಂಕರಪುರವರು. ಆ ರಾಜಕಾಲುವೆಯಿಂದಲೇ ಅರ್ಧ ಬೆಂಗಳೂರು ನೀರು ಹರಿದು ಹೋಗ್ತಾ ಇದೆ, ಅದನ್ನು ಹೊಡೆಯೋ ತಾಕತ್ತು ಕೂಡ ಇಲ್ಲ. ಈ ಡಿ.ಕೆ. ಶಿವಕುಮಾರ್ ಅವರು ಏನಂತಂದ್ರೆ, ಅವ್ರ ಅಧಿಕಾರಕ್ಕೆ ಬಂದ ತಕ್ಷಣನೇ ರೈತರ ಭೂಮಿನೇ ಫಸ್ಟ್ ಕಾಣಿಸೋದು. ಗೋಮಾಳಗಳು ನುಂಗಾಯ್ತು, ಎಲ್ಲ ಗೋಮಾಳಗಳು ನುಂಗಾಗೋಯ್ತು. ನಮ್ಮ ಆರವಳ್ಳಿ ಮಲ್ವಾಡಿ ಭಾಗದಲ್ಲಿ ರಾಮನಗರದ ಕ್ಷೇತ್ರದ ಶಾಸಕರಾದಂತ ಇಕ್ಬಾಲ್ ಹುಸೇನ್ ರವರು ಬೆಳಗ್ಗೆ ಎದ್ದು ಸಂಜೆವರೆಗೂ ಕೂಡ ಬರೀ ಗೋಮಾಳಗಳು ನುಂಗುದೆ, ರೈತರ ಭೂಮಿಗಳು ನುಂಗುದೆ. ಒಂಗಾಣಿ ದೊಡ್ಡಲ್ಲಿ ಆ ರೈತರ ಭೂಮಿ ಎಲ್ಲ ನುಂಗಿ ನೀರು ಕುಡಿದು ಅಲ್ಲಿ ಮಲ್ಡ್ರು ಆಗೋಯ್ತು. ಅವ್ರನ್ನೆಲ್ಲ ಜೈಲ್ಗಟ್ಬಿಟ್ಟು ಈ ಭೂಮಿಗೆಲ್ಲ ಫೆನ್ಸಿಂಗ್ ಆಗ್ತಾವ್ರೆ. ಅಲ್ಲಿ ಯಾವ ಪರಿಸ್ಥಿತಿಗೆ ಬಂದಿದ್ದೀವಿ. ಪೊಲೀಸ್ ವ್ಯವಸ್ಥೆನೂ ಕೂಡ, ರೆವಿನ್ಯೂ ವ್ಯವಸ್ಥೆನೂ ಕೂಡ ಅವ್ರಿಗೆ ಅನುಕೂಲ ಮಾಡ್ಕೊಟ್ಟಿದೆ. ಇನ್ನೂ ಚಾರ್ಜ್ ಶೀಟ್ ಹಾಕಿಲ್ಲ ಸ್ನೇಹಿತರೆ. ರೈತರು ನೀವೆಲ್ಲ ಅರ್ಥ ಮಾಡ್ಕೋಬೇಕು. 3 ತಿಂಗಳು ಆಯ್ತಾ ಬಂತು. ಆ ಪ್ರಕರಣದಲ್ಲಿ ನಮ್ಮ ರೈತ ಸಂಘದ ಹೋರಾಟಕ್ಕೆ ಬರ್ತಿದ್ದಂತ ಆ ಗ್ರಾಮದಲ್ಲಿ ಮುಂಚೂಣಿಯಾಗಿ ನಿಂತಿದ್ದಂತ ನಮ್ಮ ಮುನ್ರಾಜು ಮತ್ತೆ ನಾವು ಮುಂಚೂಣಿಯಾಗಿ ನಿಂತ್ಕೊಂಡು ಲೋಕಾಯುಕ್ತದಲ್ಲಿ ಕೇಸ್ ಇದೆ, ಗೇಣಿ ಅರ್ಜಿ ಬಾಕಿ ಇದೆ, ಲ್ಯಾಂಡ್ ಟ್ರಿಬ್ಯುನಲ್ ಅಲ್ಲಿ ಬಾಕಿ ಇದೆ, ಹೈಕೋರ್ಟ್ ಆರ್ಡರ್ ಇದೆ. ಇವೆಲ್ಲವನ್ನು ಮುಚ್ಚಿಕ್ಕಿ ಟ್ರಾನ್ಸಾಕ್ಷನ್ ಮಾಡಿ ರೈತರ ಭೂಮಿಯನ್ನ ಕಬಳಿಕೆ ಮಾಡಿಕೊಟ್ಟಿರ್ತಕ್ಕಂಥ ಉದಾಹರಣೆ ಕನಕಪುರ ತಾಲೂಕಲ್ಲಿದೆ. ಅದಕ್ಕೆ DC, AC, police ಇಲಾಖೆ ಎಲ್ಲರೂ ಕೂಡ, ತಹಸೀಲ್ದಾರರು ಎಲ್ಲರೂ ಕೂಡ ಸಹಕಾರವನ್ನ ಮಾಡಿಕೊಟ್ಟಿದ್ದಾರೆ. ಇನ್ನೂ 3 ತಿಂಗಳಾದ್ರೂ ಕೂಡ ಚಾರ್ಜ್ ಶೀಟ್ ಹಾಕಿಲ್ಲ. ಮತ್ತೆ ಒಬ್ಬ ಆ A1 ಏನಿದ್ದ, ಕೊಲೆ ಮಾಡಿದಂತ A1 ಏನಿದ್ದ ಅಪರಾಧಿಗೆ ಗುಂಡೊಡೆದಿದ್ದಾರೆ. ಅವ್ನ್ ಚೆನ್ನಾಗಿದ್ರು ಕೂಡ ಇನ್ನು ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡ್ಕೊಂಡು ಯಾರು ಸೇರಿಸದೆ ಅವನ ಹೇಳಿಕೆಯನ್ನು ತಗೊಳ್ಳದೆ ನಮ್ಮ ರೈತರ ಮೇಲೆ ಇಷ್ಟೊಂದು ಘೋರವಾದಂತ ಶಿಕ್ಷೆಯನ್ನ ಕೊಡ್ಲಿಕ್ಕೆ ಕೊಟ್ಟಿರ್ತಕ್ಕಂಥ ದೇವ್ರು ನಿಮ್ಗೆ ಒಳ್ಳೇದ್ ಮಾಡಲ್ಲ. ಈ ಡಿ.ಕೆ. ಶಿವಕುಮಾರ್ ಅಧಿಕಾರ 5 ವರ್ಷ ಇರ್ತದೆ. ಈ ರಾಜಕಾರಣಿಗಳ 5 ವರ್ಷ ರಾಜಕಾರಣದಲ್ಲಿ ಆಗೋದು. ನೀವು ಬೆಳಗ್ಗೆಯಿಂದ ಎಷ್ಟು ಅನ್ಯಾಯ ಮಾಡಿರ್ತೀರೋ, ಮಲಗಬೇಕಾದ್ರೆ ಒಂದು 5 ನಿಮಿಷ ಯೋಚನೆ ಮಾಡಿ. ರೆವಿನ್ಯೂ ಅಧಿಕಾರಿಗಳು, ಪೊಲೀಸ್ನವರು ನಮ್ಮ ರೈತರನ್ನೇನಾರ ಮರ್ತ್ರೆ ನಾಳೆ ನೀವು ಮಣ್ಣು ತಿನ್ಬೇಕಾಗುತ್ತೆ, ಮಣ್ಣು. ಆ ಕಾರಣದಿಂದ ನೀವು ಕೂಡ ರೈತರ ಮಕ್ಕಳೇ, ಒಂದಲ್ಲ ಒಬ್ರು ನೀವು ಕಾಕಿ ಬಟ್ಟೆ ಹಾಕಿರೋರು ಇರ್ಬೋದು, ರೆವಿನ್ಯೂ ಇಲಾಖೆಯಲ್ಲಿ ಇರ್ಬೋದು, ನೀವು ಕೂಡ ರೈತರ ಮಕ್ಕಳೇ. ಅಧಿಕಾರಕ್ಕೆ ಬರೋವರೆಗೂ ನಾವು ರೈತರ ಮಕ್ಕಳು ಅಂತೀರಿ, ಅಧಿಕಾರಕ್ಕೆ ಬಂದ್ಮೇಲೆ ಆ ರೈತರ ಬೆನ್ನೆಲುಬನ್ನ ಮುರ್ಲಿಕ್ಕೆ ಹೋಗ್ತೀರಿ. ಇಂಥ ನೀಚಗೆಟ್ಟ ಸರ್ಕಾರದಲ್ಲಿ, ಈ ನೀತಿಗೆಟ್ಟ ಸರ್ಕಾರದಲ್ಲಿ ನಾವೆಲ್ಲ ಬದುಕಿದೀವ ಅಂತಕ್ಕಂಥದ್ದು ನಾಚಿಕೆ ಆಗ್ತದೆ. ಡಿ.ಕೆ. ಶಿವಕುಮಾರ್ ಅವರು ಮೊನ್ನೆ ರಾಮನಗರದಲ್ಲಿ ರೈತರು ಪ್ರತಿಭಟನೆ ಮಾಡ್ತಾ ಇದ್ರೆ ಧಮಕಿ ಹಾಕ್ತೀರಾ ನೀವು, ಅವಾಜ್ ಹಾಕ್ತೀರಾ ನೀವು?
ರೈತರಿಗೆ ಹಸಿರು ಟವಲ್ ಹಾಕೊಂಡಿದ್ದಂತ ರೈತರಿಗೆ ಅವಾಜ್ ಹಾಕಿ SP ಅವ್ರನ್ನ ಪೊಲೀಸ್ನವ್ರನ್ನ ಅಕ್ಕಪಕ್ಕ ನಿಲ್ಸ್ಕೊಂಡು ನೀನ್ ಅದೇ ಪೊಲೀಸ್ ಅಧಿಕಾರಿಗಳೆಲ್ಲ ಮನೆ ಕಳ್ಸ್ಬಿಟ್ಟು ನೀನೊಬ್ಬ ಬಂದು ಅವಾಜ್ ಹಾಕ್ಬೇಕಾಗಿತ್ತಪ್ಪ ರೈತರಿಗೆ. ರೈತರ ತಾಕತ್ತೇನು ಅಂತ ಕೂಡ ತೋರಿಸೋರು. ಅದು ಬಿಟ್ಟು ಪೊಲೀಸ್ನವ್ರನ್ನೆಲ್ಲ ಅಧಿಕಾರದಲ್ಲಿದೆ ಅಂತೇಳಿ ಎಲ್ಲರನ್ನು ಒಳಗ್ ತಳ್ಳಿಕ್ ಆಗೋದಿಲ್ಲ. DK Shivakumar ಅವರೇ, ನಿಮ್ಮ ಗರ್ವ, ಈ ಉದ್ದಟತನದ ಮಾತುಗಳು, ರೈತರ ಬಗ್ಗೆ ಹಗುರವಾಗಿ ಮಾತಾಡತಕ್ಕಂಥದ್ದು ಇಲ್ಲಿಗೆ ಬಿಡ್ಬೇಕು. ನೀವು ರೈತರನ್ನ ಕ್ಷಮೆಯನ್ನ ಕೇಳ್ಬೇಕು. ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಈಗೇನು ದೇವನಹಳ್ಳಿ ಹೋರಾಟ ನಡೀತಲ್ಲ, ಗೊತ್ತಲ್ಲ ನಿಮ್ಗೆಲ್ಲ? ದೇವನಹಳ್ಳಿ ಹೋರಾಟದಲ್ಲಿ ನಿಮ್ಮ ಸರ್ಕಾರವೇ ಮಂಡಿ ಹೊಡ್ಕೋತ್ಕೋತಲ್ಲ, ವಾಪಸ್ ತಗೋತಲ್ಲ. ಅದೇ ರೀತಿ ಈ ಬಿಡದಿ ಸ್ಮಾರ್ಟ್ ಸಿಟಿ ಯೋಜನೆಯನ್ನ ಕೈಬಿಟ್ಟು ಮುಂದಿನ ದಿನಗಳಲ್ಲಿ ಅದೇ ರೀತಿ ಆಂದೋಲನ ನಡೀತದೆ ನೋಡಿ. ಆ ಭಾಗದ ಜನರು ರಕ್ತ ಬೇಕಾದ್ರೆ ಕೊಡ್ತಾರೆ, ಯಾವುದೇ ಕಾರಣಕ್ಕೂ ಅವ್ರ ಭೂಮಿಯನ್ನ ಕೊಡ್ಲಿಕ್ಕೆ ರೆಡಿ ಇಲ್ಲ. ಹಾಗಾಗಿ ಎಲ್ಲ ರೈತರು ಒಗ್ಗಟ್ಟಾಗ್ಬೇಕು. ನಮ್ಮ ಸಂಘಟನೆಗಳು, ನಮ್ಮ ವೈಯಕ್ತಿಕ ಏನೇ ಇರ್ಬೋದು, ನಮ್ಮ ವೈಯಕ್ತಿಕ ವಿಚಾರಗಳು ಬಂದಾಗ ನಾವೆಲ್ಲರೂ ಕೂಡ ಹೊಡೆದಾಡೋಣ. ಆದ್ರೆ ರೈತರ ವಿಚಾರ ಬಂದಾಗ, ಸಾರ್ವಜನಿಕ ವಿಚಾರ ಬಂದಾಗ ಈ ಸರ್ಕಾರಗಳ ಅವೈಜ್ಞಾನಿಕ ನೀತಿಯ ಧೋರಣೆಯ ವಿರುದ್ಧ ಎಲ್ಲ ರೈತ ಸಂಘಟನೆಗಳು ಒಂದಾಗ್ಬೇಕು, ಕನ್ನಡ ಪರ ಸಂಘಟನೆಗಳು ಒಂದಾಗ್ಬೇಕು, ದಲಿತ ಸಂಘಟನೆಗಳು ಒಂದಾಗ್ಬೇಕು. ಇಲ್ಲ ಅಂತ ಹೇಳಿದ್ರೆ ಈ ರಾಜಕಾರಣಿಗಳು ರೈತರನ್ನ ಒಕ್ಕಲಿಪಿಸುವಂತ ಕೆಲಸ, ರೈತ ಸಂಘಟನೆಗಳನ್ನ ಒಗ್ಗಟ್ಟನ್ನ ಒಡೆಯುವಂತ ಕೆಲಸವನ್ನ ಮಾಡ್ತಾರೆ. ಒಂದಷ್ಟು ಇವರೇ ಬೇಡ ನಾವು ಭೂಮಿ ಕೊಡ್ತೀವಿ ಅಂತಂತೇಳಿ ಒಂದಷ್ಟು ನಕಲಿ ಹೋರಾಟಗಾರರಿಗೆ ರೈತ ಸಂಘದ ಸಾಲ ಹಾಕೊಂಡು ಬೆಂಗಳೂರು ಕರ್ಕೊಂಡು ಹೋಗಿದ್ದಂತ ಪ್ರಶ್ನೆಯನ್ನು ನಾವು ನೋಡಿದ್ದೇವೆ. ರಾಜಕಾರಣಿಗಳು ಏನ್ ಬೇಕಾದ್ರೂ ಮಾಡ್ತಾರೆ, ಏನ್ ಬೇಕಾದ್ರೂ ಮಾಡ್ತಾರೆ. ಅವ್ರ ಕಾರ್ಯಕರ್ತರಿಗೆ ರೈತ ಸಂಘ ಸಾಲ ಹಾಕೊಂಡು ಹೇಳಿಕೆಗಳನ್ನ ಕೊಡಿಸೋದು, ವಿರೋಧ ಮಾಡಿಸೋದು, ಇದೆಲ್ಲವನ್ನು ಕೂಡ ಮಾಡ್ತಾರೆ. ಇದಕ್ಕೆ ಯಾವುದಕ್ಕೂ ಕೂಡ ನಿಜವಾದ ನಮ್ಮ ಮಲ್ಲಯ್ಯನವರು 40 ವರ್ಷದ ಈ ಹೋರಾಟದ ಜೀವನದಲ್ಲಿ, ರಾಮೇಗೌಡರ ಹೋರಾಟದ ಜೀವನದಲ್ಲಿ, ನಮ್ಮ ಕೃಷ್ಣಯ್ಯನವರ ಹೋರಾಟ, ತಿಮ್ಮೇಗೌಡರು, ಇಂಥ ಹೋರಾಟಗಳನ್ನ, ಸಾವಿರಾರು ಹೋರಾಟಗಳನ್ನ ನೋಡಿದ್ದೇವೆ, ಜೈಲ್ಗೆ ಹೋಗಿ ಬಂದಿದ್ದಾರೆ. ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಆದರ್ಶ ತತ್ವಗಳನ್ನ ಇಟ್ಕೊಂಡು ನಾವೆಲ್ಲರೂ ಕೂಡ ಹೋರಾಟಕ್ಕೆ ಇಳಿದಿರ್ತಕ್ಕಂಥವ್ರು. ಯಾವುದೇ ಗೊಡ್ಡು ಬೆದರಿಕೆಗೆ, ಈ ರಾಜಕಾರಣಿಗಳ ಗೊಡ್ಡು ಬೆದರಿಕೆಗೆ, ನಿಮ್ ಯೋಗ್ಯತೆಗೆ 12 ಲಕ್ಷ ಚಿಲ್ಲರೆ APL card ಅನ್ನ, BPL card ಅನ್ನ ರದ್ದು ಮಾಡಿ APL card convert ಮಾಡಿದಾರೆ. ನಾಚಿಕೆ ಆಗೋದಿಲ್ವಾ ಸಿದ್ದರಾಮಯ್ಯನವರೇ? ಈ ಕಾಂಗ್ರೆಸ್ ಸರ್ಕಾರಕ್ಕೆ ಬಿಟ್ಟಿ ಭಾಗ್ಯಗಳನ್ನ ಹೇಳಿ, ದರಿದ್ರ ಭಾಗ್ಯಗಳನ್ನ ಹೇಳಿ ಅಧಿಕಾರಕ್ಕೆ ಬಂದಂತ ಕಾಂಗ್ರೆಸ್ ಸರ್ಕಾರ ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಯಲ್ಲಿ 3 ತಿಂಗಳು 4 ತಿಂಗಳಾದ್ರೂ ಕೂಡ ಜನರಿಗೆ ಹಣ ಇಲ್ಲ. 4 ತಿಂಗಳು 5 ತಿಂಗಳು ಪೆಂಡಿಂಗ್ ಇಟ್ಕೊಳ್ಳೋದು, ಯಾವುದೋ ಹಬ್ಬ ಬಂದಾಗ 1 ತಿಂಗಳು 2 ತಿಂಗಳು ಹಾಕ್ಬಿಡೋದು, ಅವ್ರ ಕಣ್ಣೊರ್ಸೋದು. ನಮ್ ಜನರು ಕೂಡ ಅದೇ ರೀತಿ ಇದ್ದಾರೆ. ಮನಸ್ಸು ಮಾಡಿದ್ರೆ ಸಿದ್ದರಾಮಯ್ಯನವರೇ, ನಿಮ್ಮ ಸರ್ಕಾರ 28ನೇ ಇಸ್ವಿಗೆ ಬರ್ತಕ್ಕಂಥ ಮುಂದಿನ ವರ್ಷದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಸರ್ಕಾರ ಇರೋದಿಲ್ಲ. ರೈತ ಸಂಘ ಮನಸ್ಸು ಮಾಡಿದ್ರೆ ಯಾವುದೇ ಸರ್ಕಾರವನ್ನ ಅಧಿಕಾರಕ್ಕೆ ತರಬಹುದು, ಯಾವುದೇ ಸರ್ಕಾರವನ್ನ ಕಿತ್ತು ಒಗಿಬಹುದು. ಆ ಕಾರಣದಿಂದ ರೈತ ವಿರೋಧಿ ನೀತಿ ಧೋರಣೆಗಳನ್ನ ಕೈಬಿಟ್ಟು ಈಗ ಜಾತಿ ಗಣತಿ, ಜಾತಿ ಗಣತಿಯನ್ನ ಮಾಡೋದ್ರ ಮೂಲಕ ಜಾತಿ ಜಾತಿಗೆ ಎತ್ತು ಕಟ್ಟುವಂತ ಈ ಕೆಲಸವನ್ನ ಮಾಡ್ತಿರ್ತಕ್ಕಂಥ ಸಿದ್ದರಾಮಯ್ಯ ನಿನಗೆ ಉಳಗಾಲ ಇಲ್ಲ. ಈ ಸಿದ್ದರಾಮಯ್ಯ ಬಂದಿರ್ತವಿಂದನೂ ಕೂಡ ಒಂದಲ್ಲ ಅವ್ರ ಸೀಟ್ ಉಳಿಸ್ಕೊಳ್ಳಿಕ್ಕೆ, ಈಗ ಡಿ.ಕೆ. ಶಿವಕುಮಾರ್ ಸಿದ್ದರಾಮಯ್ಯ ಕಿತ್ತಾಡ್ತಿದ್ರಲ್ಲ, ಅವ್ರ ಸೀಟ್ ಉಳಿಸ್ಕೊಳ್ಳಿಕ್ಕೆ ಈ ಜಾತಿ ಗಣತಿ ಅಂತಕ್ಕಂಥದ ಗುಮ್ಮ ಬಿಡೋದು, ದೇವ ಬಿಡೋದು. ಇಲ್ಲಿ ನಾವು ಕೂಡ ಎಲ್ಲರೂ ಕೂಡ ಒಗ್ಗಟ್ಟಾಗಿ ನಮ್ಮ ನಮ್ಮ ಸಮುದಾಯದ ಏನು ನಮ್ಮ ನಮ್ಮ ಜಾತಿಗಳಿದಾವೆ ಅವನ್ನ ಕರೆಕ್ಟಾಗಿ ನಿಮ್ಮ ಜಾತಿ ಗಣತಿಗೆ ಬಂದಾಗ ನಮ್ಮ ರೈತರುಗಳು, ನಾವೆಲ್ಲ ರೈತ ಕುಲ, ನಾವೆಲ್ಲರೂ ಕೂಡ ರೈತರು ಒಗ್ಗಟ್ಟಾಗಿ ನಮ್ಮ ನಮ್ಮ ಜಾತಿಗಳನ್ನ ಎಂಟ್ರಿ ಮಾಡಿಸೋದ್ರ ಮೂಲಕ ನಮ್ಮ ಪ್ರಬುದ್ಧತೆಯನ್ನ ನಾವೆಲ್ಲರೂ ಕೂಡ ತೋರ್ಬೇಕು.